Glory to Jesus. We worship you Jesus. ಹೌದು ಪ್ರಭುವೇ, ನಿಮ್ಮ ಬೆಳಕನ್ನು ಕಳುಹಿಸಿರಿ ನಮ್ಮ ಮೇಲೆ, ನಿಮ್ಮ ಬೆಂಕಿಯನ್ನು ಕಳುಹಿಸಿರಿ ಪರಲೋಕದಿಂದ, ನಿಮ್ಮ ಪರಿಶುದ್ಧಾತ್ಮನನ್ನು ನಮ್ಮ ಮೇಲೆ ಕಳುಹಿಸಿ ತಂದೆ. ದುರಾತ್ಮನನ್ನು ಓಡಿಸಲು ಕೃಪೆ ನೀಡಿರಿ. ಮಹಿಮೆ ನಿಮಗೆ ಪ್ರಭುವೇ. Hallelujah. Thank you Jesus. Praise to Jesus. Worship you Jesus. Hallelujah. Thank you Jesus. Praise the Lord. ಕೃಪಾ ಸತ್ಯ ಸಂಪೂರ್ಣನೇ, ಸರ್ವಲೋಕಕ್ಕೆಲ್ಲ ಚಕ್ರವರ್ತಿಯು ನೀನೇ ಯೇಸುವೇ. ಸರ್ವಲೋಕಕ್ಕೆಲ್ಲ ಚಕ್ರವರ್ತಿಯು ನೀನೇ ಯೇಸುವೇ. ನನ್ನ ಸನ್ಮಾನಕ್ಕೆಲ್ಲ ಮಹನೀಯನು ನೀನೇಸುವೇ, ಮಹನೀಯನು ನೀನೇಸುವೇ. ಹಾಲೆಲೂಯಾ. ಹೌದು ಪ್ರಭುವೇ, ನೀನೇ ಕೃಪಾ ಸತ್ಯ ಸಂಪೂರ್ಣನು, ಸರ್ವಲೋಕಕ್ಕೆ ಚಕ್ರವರ್ತಿ. ಹೌದು ಪ್ರಭುವೇ, ನನ್ನ ಮಾನವರಾದ ವಿಶ್ವಾಸಿಗಳಾದ ನಮ್ಮೆಲ್ಲರ ವಿಶ್ವಾಸಕ್ಕೆ ಮಹನೀಯನು, ಸನ್ಮಾನಕ್ಕೆ ಪಾತ್ರ ನೀನೇ ಯೇಸುವೆ. ಹಾಲೆಲೂಯ. ಹೌದು ಪ್ರಭುವೇ, ಸ್ತೋತ್ರ. ಕೆಂಪು ಸಮುದ್ರವನ್ನು ಇಬ್ಬಾಗ ಮಾಡಿದೆ ಪ್ರಭುವೇ, ಸ್ತೋತ್ರ. ಹಾಲೆಲೂಯ. ಆಮೇನ್. ಕೆಂಪು ಸಮುದ್ರವ ನಿನ್ನಾಜ್ಞೆ ಮೇರೆಗೆ ರಹದಾರಿಯಾಗಿ ಬದಲಾಗಲು, ದಾಟಿದರು ನಿನ್ನ ಜನರು ಬಹುಕ್ಷೇಮವಾಗಿ. ಕೆಂಪು ಸಮುದ್ರವು ನಿನ್ನಾಜ್ಞೆ ಮೇರೆಗೆ ಇಬ್ಬಾಗವಾಗಲು, ದಾಟಿದರು ನಿನ್ನ ಜನರು ಬಹುಕ್ಷೇಮವಾಗಿ. ಆ ಜಲದ ಒಳಗೆ ಶತ್ರು ಸೈನ್ಯವು ಮುಳುಗಿ ಹೋಯಿತು. ಆ ಜಲದ ಒಳಗೆ ಶತ್ರು ಸೈನ್ಯವು ಮುಳುಗಿ ಹೋಯಿತೇ. ಕೃಪಾ ಸತ್ಯ ಸಂಪೂರ್ಣನೇ, ಸರ್ವಲೋಕಕ್ಕೆಲ್ಲ ಚಕ್ರವರ್ತಿಯು ನೀನೇ ಯೇಸಯ್ಯ. ಸರ್ವಲೋಕಕ್ಕೆಲ್ಲ ಚಕ್ರವರ್ತಿಯು ನೀನೇ ಯೇಸುವೇ.
ಹೌದು ಪ್ರಭುವೇ, ನೀನೇ ಚಕ್ರವರ್ತಿ ಸರ್ವಲೋಕಕ್ಕೆ. Hallelujah. Thank you Jesus. Praise to Jesus. Worship you Jesus. Hallelujah. ಹೌದು ಪ್ರಭುವೇ. ಹಾಲೆಲೂಯ. ನೂತನ ಕ್ರಿಯೆಯನ್ನು ಮಾಡುವೆನೆ ಎಂದು ಪ್ರಭು ಆಜ್ಞಾಪಿಸಿದ್ದಾನೆ ಪ್ರಿಯರೇ. ಹೌದು ಪ್ರಭುವೇ, ನೂತನ ಕ್ರಿಯೆ ಮಾಡಿರಿ ನಿಮ್ಮ ಮಕ್ಕಳಾದ ವಿಶ್ವಾಸಿಗಳಾದ ನಮ್ಮ ಜೀವನದಲ್ಲಿ, ಅವಿಶ್ವಾಸಿಗಳಾಗಿರದಂತೆ. ಹೌದು ಪ್ರಭುವೇ, ಅರಣ್ಯದಂತಿರುವ ನಮ್ಮ ಜೀವಿತದಲ್ಲಿ ಉಲ್ಲಾಸ ಅರಣ್ಯ ನದಿಗಳನ್ನು ಹರಿಸಿರಿ. Praise the Lord. Thank you Jesus. ನೂತನ ಕ್ರಿಯೆಯನ್ನು ಮಾಡುವೆನು ಎಂದು ನೀನು ಆಜ್ಞಾಪಿಸಲು ನನ್ನ ಮರುಭೂಮಿ ಜೀವಿತವೇ ಸುಖ ಸೌಖ್ಯವಲ್ಲವೇ. ನೂತನ ಕ್ರಿಯೆಯನ್ನು ಮಾಡುವೆನು ಎಂದು ನೀನಾಜ್ಞಾಪಿಸಲು ನನ್ನ ಮರುಭೂಮಿ ಜೀವಿತವೇ ಸುಖ ಸೌಖ್ಯವಲ್ಲವೇ. ನನ್ನ ಅರಣ್ಯ ರೋದನೆ ಉಲ್ಲಾಸವಾಗಿ ಬದಲಾಗಿ ಹೋಯಿತೇ. ನನ್ನ ಅರಣ್ಯ ಜೀವಿತ ಉಲ್ಲಾಸವಾಗಿ ಬದಲಾಗಿ ಹೋಯಿತೇ. ಕೃಪಾ ಸತ್ಯ ಸಂಪೂರ್ಣನೇ ಸರ್ವಲೋಕಕ್ಕೆಲ್ಲ ಚಕ್ರವರ್ತಿಯು ನೀನೇ ಯೇಸುವೇ. ಸರ್ವಲೋಕಕ್ಕೆಲ್ಲ ಚಕ್ರವರ್ತಿಯು ನೀನೇ ಯೇಸುವೇ. ನನ್ನ ಸನ್ಮಾನಕ್ಕೆಲ್ಲ ಮಹನೀಯನು ನೀನೇಸುವೇ, ಮಹನೀಯನು ನೀನೇಸುವೇ. ಹೌದು ಪ್ರಿಯರೇ, ನಮ್ಮ ಸನ್ಮಾನಕ್ಕೆ ಮಹನೀಯನು ವಾಕ್ಯವಾದ ದೇವರಾದ ಯೇಸು ಕ್ರಿಸ್ತನು ತನ್ನ ಅಮೂಲ್ಯ ರಕ್ತ ಸುರಿಸಿ ನಮ್ಮನ್ನು ಕೊಂಡುಕೊಂಡಿದ್ದಾನೆ ಪ್ರಿಯರೇ. ತಂದೆಯಾದ ದೇವರಿಗೆ ನಮ್ಮನ್ನು ರಾಜ್ಯವನ್ನಾಗಿಯೂ ಯಾಜಕರನ್ನಾಗಿ ಮಾಡಿದ್ದಾನೆ ಪ್ರಿಯರೇ. ಹಾಲೆಲೂಯ. ನೈವೇದ್ಯಗಳು, ದಹನ ಬಲಿಗಳು ದೇವರು ಕೋರುವುದಿಲ್ಲ ಪ್ರಿಯರೇ. ಯೇಸುವೆ ಸ್ತೋತ್ರ. ನೈವೇದ್ಯಗಳು, ದಹನ ಬಲಿಗಳು ನೀನು ಕೋರೋದಿಲ್ಲ. ನನ್ನ ಪ್ರಾಣಾತ್ಮ ಶರೀರವೇ ಬಲಿಯರ್ಪಣೆಯಲ್ಲವೇ.
ನೈವೇದ್ಯಗಳ ದಹನ ಬಲಿಗಳ ನೀನು ಕೋರೋದಿಲ್ಲ. ನನ್ನ ಪ್ರಾಣಾತ್ಮ ಶರೀರವೇ ಬಲಿಯರ್ಪಣೆಯಲ್ಲವೇ. ನನ್ನ ಜೀವಿತವೆಂಬ ಬಲಿ ಸ್ತೋತ್ರ ಬಲಿಯಾಗಿ ಬದಲಾಗಿ ಹೋಯಿತೇ. ನನ್ನ ಜೀವಿತವೆಲ್ಲ ಸ್ತೋತ್ರ ಬಲಿಯಾಗಿ ಬದಲಾಗಿ ಹೋಯಿತೇ. ಕೃಪಾ ಸತ್ಯ ಸಂಪೂರ್ಣನೇ ಸರ್ವಲೋಕಕ್ಕೆಲ್ಲ ಚಕ್ರವರ್ತಿಯು ನೀನೇ ಯೇಸುವೇ. ಸರ್ವಲೋಕಕ್ಕೆಲ್ಲ ಚಕ್ರವರ್ತಿಯು ನೀನೇ ಯೇಸಯ್ಯ. ನನ್ನ ಸನ್ಮಾನಕ್ಕೆಲ್ಲ ಮಹನೀಯನು ನೀನೇ ಸಪ್ಪ, ಮಹನೀಯನು ನೀನೇ ಯೇಸುವೇ. Hallelujah. Thank you Jesus.